ನಾನು ಬ್ಯಾಚುಲರ್ ಆಗಿದ್ದಾಗ ನಮ್ಮ ನನ್ನ ಜೊತೆ ಬ ನನ್ನ ರೂಮಲ್ಲಿ ಇಬ್ಬರು ಸ್ನೇಹಿತರಿದ್ರು. ಒಬ್ಬರು ಪ್ರಕಾಶ್ ರೈ, ಇನ್ನೊಬ್ಬರು ಗ್ರಾಫ್ ಅಂತ. ನಾವು ಮೂರು ಜನ ಒಟ್ಟಿಗೆ ನನ್ನ ರೂಮಲ್ಲಿ ಇರ್ತಾ ಇದ್ವಿ. ಪಕ್ಕದ ಹೋಟ್ಲಲ್ಲಿ ಹೋಗ್ಬಿಟ್ಟು ಚಂದ್ರು ಇಲ್ಲ, ಇಡ್ಲಿ ವಡೆ ಕೊಡಿ ಸಾಲ, ದೋಸೆ ಕೊಡಿ ಸಾಲ, ಎಲ್ಲ ನಮ್ಮ ಅಪ್ಪನಿಗೆ. ಓಕೆ, ಮೆಡಿಕಲ್ ರೆಪ್ ಆಗಿದ್ದಾಗ ಮೈಸೂರು ನನ್ನ ಏರಿಯಾ. ಸೊ ಈ ಬೃಂದಾವನದಲ್ಲಿ ಒಬ್ಬ ಡಾಕ್ಟ್ರನ್ನ ಭೇಟಿ ಮಾಡಿದ್ವಿ. ಮಾಡಿಬಿಟ್ಟು ವಾಪಸ್ಸು we came back to K R S road. ಡೌನಲ್ಲಿ ಹೋಗ್ತಾ ಇದ್ವಿ. ನಾನು ಏನು ಸ್ಕೂಟ್ರ್ ಬ್ರೇಕ್ ಮೇಲೆ ನಿಂತ್ಕೊಂಡ್ರು ನಿಲ್ಲಿಲ್ಲ ಸ್ಕೂಟ್ರು. ಹೋಗಿದ್ದು ಅವ್ನು ಸೈಕಲ್ ಹೊಡೆದ್ಬಿಟ್ಟೆ, ಹೊಸ ಸ್ಕೂಟ್ರು. ನಾನು ಮೆಡಿಕಲ್ ರೆಪ್ ಆಗಿದ್ದೆ. ಮೆಡಿಕಲ್ ರೆಪ್ ಆಗಿದ್ದಾಗ ಮೈಸೂರು ನನ್ನ ಏರಿಯಾ. ಬೆಂಗಳೂರಿಂದ ಮೈಸೂರಿಗೆ ಹೋಗಿ ಅಲ್ಲಿ ಡಾಕ್ಟ್ರುಗಳನ್ನೆಲ್ಲ ನೋಡಿ ಅವರಿಗೆ ಔಷಧಿಗಳನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಸ್ಯಾಂಪಲ್ಸ್ ಕೊಡೋದು ನನ್ನ ಕೆಲಸ. ಅಲ್ಲೊಬ್ಬ ಮೆಡಿಕಲ್ ರೆಪ್ ಇದ್ದ ನನ್ನ ಫ್ರೆಂಡು. ಸೊ ನಾ ಹೋದಾಗೆಲ್ಲ ನಾನು ಅವನು ಇಬ್ಬರು ಒಟ್ಟಿಗೆನೇ ಎಲ್ಲ ಡಾಕ್ಟ್ರುಗಳನ್ನ ಭೇಟಿ ಮಾಡ್ತಿದ್ವಿ. ಒಂದ್ಸಲಿ ಮೈಸೂರಿಗೆ ಹೋದಾಗ ಅವನು ಸ್ಕೂಟ್ರ್ ಕೊಂಡ್ಕೊಂಬಿಟ್ಟಿದ್ದ, ಹೊಸ ಚೇತಕ್ ಸ್ಕೂಟರು. ಆವಾಗೆಲ್ಲ ಚ ಸ್ಕೂಟ್ರ್ ಕೊಂಡ್ಕೊಳ್ಳೋಕ್ಕೆ ಸಾಲ ಕೂಡ ಸಿಗ್ತಾ ಇರಲಿಲ್ಲ, ಮನೆ ಅಡ ಇಡಿ ಅಂತಾಯಿದ್ರು. ಒಂದು ಐದು ಸಾವಿರ ರೂಪಾಯಿ ಸ್ಕೂಟ್ರ್ ತಗೊಳ್ಳೋಕ್ಕೆ ಒಂದು ಮನೆ ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಕೊಡಬೇಕಾಗಿತ್ತು. ಯಾರೂ ಆ ಥರದ್ದು ಸ್ಕೂಟ್ರ್ ತೊಗೊಳ್ಳೋದೆಲ್ಲ ಆಗ್ತಾ ಇರಲಿಲ್ಲ, ದುಡ್ಡಿರೋರು ಮಾತ್ರ ಮಾತ್ರ ಆಗ್ತಿತ್ತು. ಅಂಥದ್ರಲ್ಲಿ ಅವನು ಸ್ಕೂಟ್ರ್ ತೊಗೊಂಬಿಟ್ಟಿದ್ದ. ನನಗೆ ಎಕ್ಸೈಟ್ಮೆಂಟು, ಹೇ ನಾನು ಓಡಿಸ್ತೀನಿ ಕೊಡೋ ಅಂತ. ಓಡಿಸಮ್ಮ ಅಂದ. ಸರಿ, ಇಬ್ಬರು ಸ್ಕೂಟ್ರ್ಗಳು ಕೂತ್ಕೊಂಡು ಡೀಟೇಲಿಂಗ್ ಬ್ಯಾಗ್ ಅಂತ ಇರುತ್ತೆ ಮೆಡಿಕಲ್ ರೆಪ್ಗಳಿಗೆ ಒಂದು ಬ್ಯಾಗ್ ಕೊಟ್ಟಿರ್ತಾರೆ ಸ್ಯಾಂಪಲ್ಸ್ ಇಟ್ಕೊಳ್ಳೋಕ್ಕೆ. ಅವನದು ಬ್ಯಾಗು ನನ್ನ ಬ್ಯಾಗು ಎರಡು ಕಾಲ ಹತ್ರ ಇಟ್ಕೊಂಡು ಚೇತಕ್ ಸ್ಕೂಟ್ರಲ್ಲಿ ಎಲ್ಲ ಕಡೆ ಡಾಕ್ಟ್ರನ್ನೆಲ್ಲ ನೋಡಿಕೊಂಡು ಕೊನೆಗೆ ನಾವು ಕೆ ಆರ್ ಎಸ್ ರೋಡ್ಗೆ ಹೋದ್ವಿ. ಕೆ ಆರ್ ಎಸ್ ರೋಡಲ್ಲಿ ಬೃಂದಾವನ ಅಂತ ಒಂದು ಏರಿಯಾ ಇದೆ, ಅದು ಸ್ವಲ್ಪ ಎತ್ತರದಲ್ಲಿದೆ. ಅಲ್ಲಿಂದ ಮುಂದಕ್ಕೆ ಹೋದರೆ ಕೊಂಬಾರ್ ಕೊಪ್ಪಳು ಅಂತ ಅದು ಡೌನಲ್ಲಿದೆ. ಸೊ ಈ ಬೃಂದಾವನದಲ್ಲಿ ಒಬ್ಬ ಡಾಕ್ಟ್ರನ್ನ ಭೇಟಿ ಮಾಡಿದ್ವಿ. ಮಾಡಿಬಿಟ್ಟು ವಾಪಸ್ಸು we came back to K R S road. ಡೌನಲ್ಲಿ ಹೋಗ್ತಾ ಇದ್ವಿ. ಒಳ್ಳೆ ಗಾಳಿ ಬರ್ತಾಯಿತ್ತು. ನನ್ನ ತಲೆ ತುಂಬ ಕೂದಲಿತ್ತು. ಇವಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ ಅಷ್ಟೇ, ಓಕೆ. ಸೊ ಗಾಳಿ ಬೀಸ್ತಾ ಇದ್ರೆ ಆ ಕೂದಲೆಲ್ಲ ಹಿಂದೆ ಹಾರ್ತಾ ಇತ್ತು. ನಾನು ಖುಷಿಯಾಗಿ ಓಡಿಸ್ತಾ ಇದ್ದೆ. ಹಿಂದ್ಗಡೆ ಅವನು ಕೂತಿದ್ದ, ಕಾಲು ಮಧ್ಯ ಡೀಟೇಲಿಂಗ್ ಬ್ಯಾಗ್ ಇತ್ತು. ಮುಂದೆ ಒಬ್ಬ ಸೈಕಲಲ್ಲಿ ಹೋಗ್ತಿದ್ದ. ಅವನು ಕೈ ಹಿಂಗಂದ, ಟ್ರಾಫಿಕ್ ರೂಲ್ಸ್ ಪ್ರಕಾರ ಹಿಂಗಂದ್ರೇನು ಬಲಗಡೆ ತಿರುಗ್ತಾನೆ ಅಂತ. ನಾನು ಎಡಗಡೆಗೆ ಅಯ್ಯೋ ಅಂತ ಹೋಗ್ತಾ ಇದ್ದೆ. ಅವ್ನು ಸ್ವಲ್ಪ ಹೊತ್ತಾದ್ಮೇಲೆ ಹಿಂಗಂದ, ನಾನು ಬಲಗಡೆ ಹೋಗ್ತಾನೆ ಅಂತ ನಾನು ಎಡಗಡೆಗೆ ಹೋಗ್ತಾನೆ ಇದ್ದೆ. ರಪ್ ಅಂತ ಎಡಗಡೆ ಬಂದ್ಬಿಟ್ಟ ಅವನು. ನಾನು ಏನು ಸ್ಕೂಟ್ರ್ ಬ್ರೇಕ್ ಮೇಲೆ ನಿಂತ್ಕೊಂಡ್ರು ನಿಲ್ಲಿಲ್ಲ ಸ್ಕೂಟ್ರು. ಹೋಗಿದ್ದು ಅವ್ನು ಸೈಕಲ್ ಹೊಡೆದ್ಬಿಟ್ಟೆ. ಹೊಸ ಸ್ಕೂಟ್ರು ಎಲ್ಲ ಕೆಳಗೆ ಬಿದ್ದೋಯ್ತು. ನಮ್ಮ ಸ್ಯಾಂಪಲ್ಸ್ ಎಲ್ಲ ಓಪನ್ ಆಗ್ಬಿಟ್ಟು ಎರಡು ಬ್ಯಾಗ್ ಓಪನ್ ಆಗಿ ರಸ್ತೆಲೆಲ್ಲ ಸ್ಯಾಂಪಲ್ಸ್ ಎಲ್ಲ ಬಿದ್ದೋಯ್ತು. ನನಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತು. ನಾನು ಅವನಿಗೆ, ಏನಯ್ಯ ಬಲಗಡೆಗೆ ಹೋಗ್ತೀನಿ ಅಂತ ಕೈ ತೋರಿಸ್ಬಿಟ್ಟು ಎಡಗಡೆಗೆ ಬಂದ್ಬಿಟ್ಟಿಯಲ್ಲ ಅಂತ ಬೈದೆ. ಅವನು ನಂದೇ ತಪ್ಪು ಅನ್ನೋಂಗೆ, ಯಾ ಸುಮ್ಕಿರಿ ಬುದೇ, ಅಲ್ಲ ಬಲಗಡೆಗೆ ಹೋಗ್ಬೇಕು ಅಂತಿದ್ದೆ, ಆಮೇಲೆ ಕ್ಯಾನ್ಸಲ್ ಮಾಡ್ಕೊಂಬಿಟ್ಟೆ, ನೋಡ್ಲಿಲ್ವಾ ನೀವು ಅಂತ.
ಮತ್ತೆ ಹಿಂಗಂದಿದ್ದು ನವಾಗಲ್ಲ ಬಲಗಡೆ ಅಂತ. ನಮ್ಗೆ ಹೆಂಗೆ ಅರ್ಥ ಆಗಬೇಕು? ನಮ್ಗೆ ಇದ್ದಿದ್ದ ಕೋಪ ಎಲ್ಲ ಇಳ್ದೋಯ್ತು. ನಾನು ಬ್ಯಾಚುಲರ್ ಆಗಿದ್ದಾಗ ನಮ್ಮ ನನ್ನ ಜೊತೆ ಬ ನನ್ನ ರೂಮಲ್ಲಿ ಇಬ್ಬರು ಸ್ನೇಹಿತರಿದ್ರು. ಒಬ್ಬರು ಪ್ರಕಾಶ್ ರೈ, ಇನ್ನೊಬ್ಬರು ಗ್ರಾಫ್ ಅಂತ. ನಾವು ಮೂರು ಜನ ಒಟ್ಟಿಗೆ ನನ್ನ ರೂಮಲ್ಲಿ ಇರ್ತಾ ಇದ್ವಿ. ನಮ್ಮ ತಂದೆ ತಾಯಿ ಎಲ್ಲ ದಾವಣಗೆರೆಯಲ್ಲಿದ್ದರು, ನಾನು ಒಬ್ಬನೇ ಇಲ್ಲಿರ್ತಿದ್ದೆ. ಆವಾಗ ಅವಾಗ ನಮ್ಮ ತಂದೆ ಬರೋರು ಬೆಂಗಳೂರಿಗೆ, ಅವ್ರ ಕೆಲಸದ ಮೇಲೆ ಬಂದಾಗ ನನ್ನ ರೂಮ್ಗೆ ಬರೋರು ಅವರು. ಒಂದ್ಸಲಿ ನಾನು ಶೂಟಿಂಗ್ ಹೊಟ್ಟೋಗಿದ್ದೀನಿ, ನಾನು ಇಬ್ ಅವರಿಬ್ಬರೇ ಇದ್ದರು. ಆ ಟೈಮ್ಗೆ ನಮ್ಮ ತಂದೆ ಬಂದ್ಬಿಟ್ಟಿದ್ದಾರೆ. ಅವರಿಬ್ಬರಿಗೂ ಗಾಬರಿ, ಚಂದ್ರು ಅವ್ರ ಅಪ್ಪ ಬಂದ್ಬಿಟ್ಟಿದ್ದಾರೆ, ನೋಡ್ಕೋಬೇಕಲ್ಲ ಸರಿಯಾಗಿ, ಹಾಸ್ಪಿಟಾಲಿಟಿ ಇಂಪಾರ್ಟೆಂಟ್ ಅಲ್ವಾ. ಪಕ್ಕದ ಹೋಟ್ಲಲ್ಲಿ ಹೋಗ್ಬಿಟ್ಟು ಚಂದ್ರು ಇಲ್ಲ, ಇಡ್ಲಿ ವಡೆ ಕೊಡಿ ಸಾಲ, ದೋಸೆ ಕೊಡಿ ಸಾಲ, ಎಲ್ಲ ನಮ್ಮ ಅಪ್ಪನಿಗೆ. ಓಕೆ, ಎಲ್ಲ ತಂದು ತಿಂಡಿ ಕೊಟ್ಟಿದ್ದೆ ನಮ್ಮ ಅಪ್ಪಂಗೆ. ನಮ್ಮಪ್ಪ ಆರಾಮಾಗಿ ಎಲ್ಲ ತಿಂದರು. ಇಡೀ ದಿನ ಏನೋ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ವಾಪಸ್ಸು ದಾವಣಗೆರೆಗೆ ಹೋಗೋಕ್ಕೆ ಬಸ್ ಸ್ಟ್ಯಾಂಡ್ಗೆ ಹೋದರು. ಇವರಿಬ್ಬರು ಬಸ್ ಸ್ಟ್ಯಾಂಡ್ ತನಕ ಬಿಡೋಕ್ಕೆ ಅಂತ ಅವ್ರ ಜೊತೆ ಆಟೋದಲ್ಲಿ ಮೂರು ಜನ ಹೋದರು. ಆಟೋದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಬಸ್ ಹತ್ಸಿದ್ರು. ಈ ದಾರಿ ಉದ್ದಕ್ಕೂ ನಮ್ಮಪ್ಪ ಅವ್ರಿಗೆ ಬದುಕಿನ ಪಾಠ ಮಾಡಿದ್ರು. ಹೆಂಗೆ ಬದುಕಬೇಕು, ಯಾವ ಥರ ಇರಬೇಕು, ಹೆಂಗಿರ್ಬೇಕು, ಗೋಲ್ ಹೆಂಗಿರ್ಬೇಕು ಲೈಫಲ್ಲಿ, ಹೆಂಗೆ ಆ ಗೋಲ್ನ ಅಚೀವ್ ಮಾಡಬೇಕು, ನೀವು ಏ ನಿಮ್ಮ ಲೈಫ್ನ ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು, ಇದೆಲ್ಲ ಒಂದಷ್ಟು ಇರುತ್ತಲ್ಲ ದೊಡ್ಡವರು ಪಾಠ ಮಾಡೋದು, ಆ ಥರ ಒಂದಷ್ಟು ಪಾಠ ಮಾಡ್ತಾಯಿದ್ರು. ಹೋದರು, ಬಸ್ ಹತ್ತು ಕೂತ್ಕೊಂಡ್ರು. ಜೋಬಿಂದ ನೂರು ರೂಪಾಯಿ ತೆಗೆದುಕೊಟ್ರು. ನಾವು ಯಾರಿಗೆ, ಪ್ರಕಾಶ್ ರೈಗೆ ಮತ್ತು ನನ್ನ ಫ್ರೆಂಡ್ಸ್ ಗ್ರಾಫ್ ಅಂತ ಇದ್ದ, ಶ್ರೀನಿವಾಸ್ ಅಂತ, ಕೊಟ್ಬಿಟ್ಟು ನೀವು ಆಟೋಲ್ಲಿ ಹೋಗಿ ಅಂದರು. ಇವ್ರಿಗೆ ಸ್ವಾಭಿಮಾನ ದುಡ್ಡು ಇಸ್ಕೊಳ್ಳೋಕ್ಕೆ. ಏ ಇಲ್ಲ ಅಂಕಲ್ ದುಡ್ಡಿದೆ ಅಂಕಲ್, ಏ ನೋ ಅಂಕಲ್ ಪರವಾಗಿಲ್ಲ ಅಂಕಲ್, ನೋ ಪ್ರಾಬ್ಲಮ್ ಅಂದರು ಇವರಿಬ್ಬರು. ನಮ್ಮಪ್ಪನ ಗೊತ್ತು ದುಡ್ಡಿಲ್ಲ ಅಂತ. ಏ ಪರವಾಗಿಲ್ಲ ಇಟ್ಕೊಳ್ರು, ಆ ಬಸ್ಸಲ್ಲಿ ಹೋಗ್ಬೇಡ, ಬಸ್ಸಲ್ಲೋ ಆಟೋಲ್ಲೋ ಹೋಗ್ರು ನೀವು. ಇಲ್ಲ uncle don't worry don't worry, ನಾವು ನಾವು will manage will manage ಅಂತ ಎಲ್ಲ ಜಂಬ ಕೊಚ್ಕೊಂಡ್ರು. ನಮ್ಮಪ್ಪ ನೋಡೋಷ್ಟೊತ್ತು ಕೇಳೋಷ್ಟೊತ್ತು ಕೇಳಿದ್ರು. ಕೊನೆಗೆ ಆಯ್ತು ಬಿಡು, ಇದನ್ನು ಕನ್ಸಲ್ಟೇಷನ್ ಫೀಸ್ ಅಂತ ಇಟ್ಕೋತೀನಿ ಅಂತ ವಾಪಸ್ ಇಟ್ಕೊಂಡ್ಬಿಟ್ರು. ಆವತ್ತು ನಡ್ಕೊಂಡು ವಾಪಸ್ಸು ಬಸ್ ಸ್ಟ್ಯಾಂಡಿಂದ ರಾಜಾಜಿನಗರಕ್ಕೆ ನಡ್ಕೊಂಬಂದ್ರು ಅವರಿಬ್ಬರು. ರಿಯಲ್ ಲೈಫಲ್ಲಿ ನಡೆಯುವಂಥ ಹ್ಯೂಮರ್ ಇವೆಲ್ಲ.